Hi hello friends, welcome back to my channel. Bigg Boss Kannada season ಹನ್ನೆರಡರ ಸ್ಪರ್ಧಿಯಾಗಿರುವ ರಕ್ಷಿತಾ ಶೆಟ್ಟಿ ಅವರು ಪ್ರಸ್ತುತ ನಲ್ಲಿದ್ದಾರೆ. ಅವರು ಈ ವಾರದ ಎಲಿಮಿನೇಷನ್ನಲ್ಲಿ ಧ್ರುವಂತ್ ಜೊತೆಗೆ ಹೊರಬಂದಿದ್ದಾರೆ. ಆದರೆ ಅದು ನಕಲಿ ಎಲಿಮಿನೇಷನ್ ಆಗಿದ್ದು, ಅವರಿಬ್ಬರನ್ನು ರಹಸ್ಯ ಕೋಣೆಗೆ ಕಳುಹಿಸಲಾಗಿದೆ. ಅವರ ಸಂದೇಶದ ಬಗ್ಗೆ ಕೆಲವು ವಿಷಯಗಳು ಇಲ್ಲಿವೆ. ಇತ್ತೀಚಿನ ಸಂಚಿಕೆಯಲ್ಲಿ ರಕ್ಷಿತಾ ಅವರು ತಮ್ಮ ಸಹ ಸ್ಪರ್ಧಿ ಮಾಳು ಅಣ್ಣನ ಜೊತೆ ಮಾತನಾಡುವಾಗ ಮದುವೆ ಜೀವನದ ಬಗ್ಗೆ ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡಿದ್ದಾರೆ. ದೊಡ್ಡ ಉಡುಗೊರೆಗಳಿಗಿಂತ ಪಾಲಾದವರು ಅಡುಗೆಮನೆಯಲ್ಲಿ ಸಹಾಯ ಕೇಳುವುದು ಅಥವಾ ಸಣ್ಣ ಕೆಲಸಗಳಲ್ಲಿ ನೆರವಾಗುವುದು ಹೆಂಡತಿಗೆ ಹೆಚ್ಚು ಖುಷಿ ನೀಡುತ್ತದೆ ಎಂದು ಅವರು ಹೇಳಿದ್ದಾರೆ. ಎಲಿಮಿನೇಷನ್ ನಂತರದ ಮಾತು: ಮನೆಯಿಂದ ಹೊರಬರುವಾಗ ಅವರು ಹೆಚ್ಚು ಭಾವುಕರಾಗಿರಲಿಲ್ಲ. ಬದಲಿಗೆ ನಾನು ಅಂದುಕೊಂಡಿದ್ದಕ್ಕಿಂತ ಬೇಗ ಹೋಗುತ್ತಿದ್ದೇನೆ, ಆದರೆ ಒಂದು ದಿನ ಹೋಗಬೇಕಾಗಿತ್ತು ಎಂದು ಶಾಂತವಾಗಿ ಹೇಳಿದರು. ಎರಡನೇ ಅವಕಾಶದ ಮೇಲಿನ ಕೃತಜ್ಞತೆ: ಮೊದಲ ದಿನವೇ ಎಲಿಮಿನೇಟ್ ಆಗಿ, ನಂತರದ ವೀಕ್ಷಕರ ಪ್ರತಿಕ್ರಿಯೆಯಿಂದಾಗಿ ಮತ್ತೆ ಮನೆಗೆ ಮರಳಿದಾಗ ಅವರು ತಮ್ಮ ಎರಡನೇ ಅವಕಾಶವನ್ನು ಉತ್ತಮವಾಗಿ ಬಳಸಿ ಬಳಸಿಕೊಳ್ಳುವುದಾಗಿ, ತಮ್ಮ ನಿಜವಾದ ವ್ಯಕ್ತಿತ್ವವನ್ನು ತೋರಿಸುವುದಾಗಿ ಹೇಳಿಕೊಂಡಿದ್ದರು ಕ್ಯಾಮೆರಾದಲ್ಲಿ. ರಕ್ಷಿತಾಳ ಮಾತಿಗೆ ಅರ್ಥವಾಗದ ಮಾತಿಗೆ ನಕ್ಕು ನಗಿಸುತ್ತಾ ಕಿಚ್ಚ ಸುದೀಪ್. ರಕ್ಷಿತಾ ಹಾಗೂ ಮಾಳುಗೆ ಜನ ಏನು ಹೇಳಿದ್ದಾರೆ ನೋಡಿ. ಧ್ರುವಂತ್ ಜೊತೆ ಸೀಕ್ರೆಟ್ ರೂಮ್ ಕಣ್ಣೀರಿಟ್ಟ ರಕ್ಷಿತಾ ಶೆಟ್ಟಿ. ರಾಶಿಕಾನ ಜಾಡಿಸಿದ ರಕ್ಷಿತಾ ಬಿಗ್ ಬಾಸ್ ಕಬಡ್ಡಿ ರಕ್ಷಿತಾ ಬೆಂಕಿ ಬಿರುಗಾಳಿ. ರಕ್ಷಿತಾ ಶೆಟ್ಟಿ ಮರುಪ್ರವೇಶದ ನಂತರ ರಕ್ಷಿತಾ ಶೆಟ್ಟಿ ತನ್ನ ನೈಜ ವ್ಯಕ್ತಿತ್ವ ತೋರಿಸಲು ಮತ್ತು ಇತರ ಸ್ಪರ್ಧಿಗಳೊಂದಿಗೆ ಸಂಬಂಧ ನಿರ್ಮಿಸಲು ಶ್ರಮಿಸುತ್ತಿದ್ದಾರೆ. ನನ್ನ ಚಾನಲ್ಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೋದೇ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಿಮಗೂ ಯಾರು ಇಷ್ಟ ಬಿಗ್ ಬಾಸಲ್ಲಿ ಅಂತ. ಓಕೆ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇದೇ ಥರ ವಿಡಿಯೋ ತೊಗೊಂಡು ಬರ್ತಾ ಇರ್ತೀವಿ.